ಹರಿ ಓಂ. ನಾವು ದೇವಿ ಭಾಗವತವನ್ನು ಎದಕ್ಕೋಸ್ಕರ ಓದಬೇಕು, ಅದರಿಂದ ಏನು ಪ್ರಯೋಜನ ಅಂತ ನೋಡಿದ್ವಿ. ಈಗ ಶ್ರೀಮದ್ದೇವಿ ಭಾಗವತ್ ಈ ಗ್ರಂಥವನ್ನು ನಾನು ಓದಿ ಹೇಳಲು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ನಾರಾಯಣಂ ನಮಸ್ಕೃತ್ಯಂ ನರಂ ಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸಂ ತತೋ ಜಯಮುದಿರಯೇತ್. ಸೃಷ್ಟಿಕಾಲದಲ್ಲಿ ಸರ್ಗಶಕ್ತಿಯು, ಸ್ಥಿತಿಕಾಲದಲ್ಲಿ ಪಾಲನ ಶಕ್ತಿಯು ಮತ್ತು ಸಂಹಾರ ಕಾಲದಲ್ಲಿ ರುದ್ರಶಕ್ತಿಯಿಂದ ಇರುವವಳು, ಚರಾಚರ ಜಗತ್ತನ್ನೇ ಮನೋರಂಜನ ಸಾಮಗ್ರಿಯುಳ್ಳವಳು, ಪರಾಪಶ್ಯಂತಿ ಮಧ್ಯಮ ಹಾಗೂ ವೈಖರಿ ವಾಣಿಯ ರೂಪದಲ್ಲಿ ವಿರಾಜಮಾನಳಾಗಿರುವವಳು ಮತ್ತು ಬ್ರಹ್ಮ ವಿಷ್ಣು ಶಂಕರ ಇವರಿಂದ ಆರಾಧಿತಳು ಆದ ಭಗವತಿ ಆದ್ಯಾಶಕ್ತಿಯು ನಮ್ಮ ವಾಣಿಯನ್ನು ಅಲಂಕರಿಸಲಿ. ಭಗವಾನ್ ನಾರಾಯಣ, ನರಶ್ರೇಷ್ಠ ಅರ್ಜುನ, ಭಗವತಿ ಸರಸ್ವತಿ ಹಾಗೂ ಮಹಾನುಭಾವರಾದ ವ್ಯಾಸರಿಗೆ ನಮಸ್ಕಾರ ಮಾಡಿ ಈ ದೇವಿ ಭಾಗವತವೆಂಬ ವಿಜಯಗಾಥೆಯನ್ನು ಉಚ್ಚರಿಸಬೇಕು. ಋಷಿಗಳು ಹೇಳಿದರು, ಸೂತ ಪುರಾಣಿಕರೇ, ತಾವು ಬಹಳ ಬುದ್ಧಿವಂತರಾಗಿರುವಿರಿ. ವ್ಯಾಸರಿಂದ ನೀವು ವಿದ್ಯೆಯನ್ನು ಪಡೆದಿರುವಿರಿ. ತಾವು ಬಹಳ ವರ್ಷಗಳವರೆಗೆ ಜೀವಿತರಾಗಿರಿ. ಪೂಜ್ಯರೇ, ಈಗ ನೀವು ನಮಗೆ ಮನಸ್ಸು ಪ್ರಸನ್ನಗೊಳಿಸುವ ಪವಿತ್ರ ಕಥೆಗಳನ್ನು ಹೇಳುವ ಕೃಪೆ ಮಾಡಿರಿ. ಭಗವಾನ್ ವಿಷ್ಣುವಿನ ಅವತಾರದ ಪಾವನ ಕಥೆಯು ಸಮಸ್ತ ಪಾಪಗಳನ್ನು ಸಂಹಾರ ಮಾಡುವುದಾಗಿದೆ ಹಾಗೂ ಅದ್ಭುತವಾಗಿದೆ. ನಾವು ಭಕ್ತಿಯಿಂದ ಅದನ್ನು ಶ್ರವಣಿಸಿರುವೆವು. ಭಗವಾನ್ ಶಂಕರನ ದಿವ್ಯ ಚರಿತ್ರೆ, ಭಸ್ಮ ಮತ್ತು ರುದ್ರಾಕ್ಷ ಧಾರಣ ಮಾಡುವ ಮಹಿಮೆಯನ್ನು ಹಾಗೂ ಅದರ ಇತಿಹಾಸವನ್ನು ತಮ್ಮ ಮುಖಾರವಿಂದದಿಂದ ಕೇಳುವ ಅವಕಾಶ ನಮಗೆ ದೊರಕಿತು. ಈಗ ಪರಮ ಪವಿತ್ರವಾದ ಯಾವುದರ ಪ್ರಭಾವದಿಂದ ಮನುಷ್ಯನು ಸುಲಭವಾಗಿ ಭಕ್ತಿ ಮುಕ್ತಿಯ ಸಮ್ಯಕ್ ಅಧಿಕಾರಿಯಾಗಿರುವನೋ ಆ ಕಥೆಯನ್ನು ಕೇಳುವ ಇಚ್ಛೆಯನ್ನು ನಾವು ಹೊಂದಿದ್ದೇವೆ. ಮಹಾನುಭಾವರೇ, ನಿಮ್ಮಿಂದ ಮಿಗಿಲಾಗಿ ಸಂದೇಹವನ್ನು ನಿವಾರಿಸುವವರು ಬೇರೆ ಯಾರನ್ನು ನಾವು ನೋಡಿಲ್ಲ. ತಾವು ನಮಗೆ ಮುಖ್ಯ ಮುಖ್ಯ ಕಥೆಗಳನ್ನು ಹೇಳುವ ಕೃಪೆ ಮಾಡಿ. ಇದರಿಂದ ಕಲಿಯುಗದ ಜನರಿಗೂ ಸಿದ್ಧಿ ದೊರೆಯುತ್ತದೆ. ಸೂತ ಪುರಾಣಿಕರು ಹೇಳುತ್ತಾರೆ, ಋಷಿಗಳೇ, ನೀವು ಬಹಳ ಭಾಗ್ಯಶಾಲಿಗಳಾಗಿದ್ದೀರಿ. ಜಗತ್ತಿನ ಕಲ್ಯಾಣದ ಇಚ್ಛೆಯಿಂದ ನೀವು ಈ ಉತ್ತಮವಾದ ಮಾತನ್ನು ಕೇಳಿದಿರಿ. ಆದ್ದರಿಂದ ಸಮಸ್ತ ಶಾಸ್ತ್ರಗಳ ಸಾರರೂಪವಾದ ಆ ಪ್ರಸಂಗವನ್ನು ವಿಶದವಾಗಿ ನಿಮ್ಮ ಮುಂದೆ ಹೇಳುವೆನು.
ಋಷಿಗಳು ಕೇಳಿದರು, ಮಹಾನುಭಾವರಾದ ಸೂತ ಪುರಾಣಿಕರೇ, ನೀವು ಪ್ರವಚನ ಮಾಡುವವರಲ್ಲಿ ಶ್ರೇಷ್ಠರಾಗಿದ್ದೀರಿ. ಆ ಪುರಾಣವು ಯಾವುದು? ಅದನ್ನು ಶ್ರವಣಿಸುವ ವಿಧಿ ಯಾವುದು? ಎಷ್ಟು ದಿನಗಳಲ್ಲಿ ಈ ಕಥೆಯನ್ನು ಪೂರ್ಣಗೊಳಿಸುವುದು? ಈ ಕಥೆಯಲ್ಲಿ ಯಾವ ದೇವಿಯ ಪೂಜೆ ನಡೆಯಬೇಕು? ಹಾಗೂ ಎಷ್ಟು ಜನರು ಈ ಹಿಂದೆ ಇದನ್ನು ಕೇಳಿದ್ದಾರೆ ಮತ್ತು ಅದರ ಯಾವ ಫಲ ಅಭಿಲಾಷೆಗಳು ಪೂರ್ಣ ಆಗಿವೆ? ಇದೆಲ್ಲವನ್ನು ನಮಗೆ ಹೇಳುವ ಕೃಪೆ ಮಾಡಿ ಅಂತ ಕೇಳಿದರು. ಸೂತ ಪುರಾಣಿಕರು ಹೇಳಿದರು, ವ್ಯಾಸರು ಭಗವಾನ್ ವಿಷ್ಣುವಿನ ಅಂಶವಾಗಿದ್ದಾರೆ. ಪರಾಶರರು ಅವರ ತಂದೆಯು, ಸತ್ಯವತಿಯು ಅವರ ತಾಯಿಯಾಗಿದ್ದಾಳೆ. ವೇದವ್ಯಾಸರು ವೇದವನ್ನು 4 ಭಾಗವಾಗಿ ವಿಭಜಿಸಿ ತಮ್ಮ ಶಿಷ್ಯರಿಗೆ ಉಪದೇಶಿಸಿದರು. ಆದರೆ ಸಂಸ್ಕಾರಹೀನರಿಗೆ, ನೀಚ ಕುಲದವರಿಗೆ, ನೀಚ ಕುಲದಲ್ಲಿ ಹುಟ್ಟಿದವರಿಗೆ, ವೇದಾಧಿಕಾರವಿಲ್ಲದವರಿಗೆ, ಮೂರ್ಖ ಜನರಿಗೆ ಧರ್ಮದ ಜ್ಞಾನವು ಹೇಗೆ ಉಂಟಾಗುವುದು ಎಂಬ ಚಿಂತೆಯು ಮನಸ್ಸಿನಲ್ಲಿ ಎಚ್ಚರಗೊಂಡಿತು. ಆಗ ಮನಸ್ಸಿನಲ್ಲಿ ವಿಚಾರ ಮಾಡಿ ಅವರು ಮೇಲಿನ ಜೀವಿಗಳಿಗಾಗಿ ಧರ್ಮಜ್ಞಾನಾರ್ಥ ಪುರಾಣ ಸಂಹಿತೆಯನ್ನು ಸಂಪಾದಿಸಿದರು. 18 ಪುರಾಣಗಳನ್ನು ರಚಿಸಿ ಅವನ್ನು ನಮಗೆ ಉಪದೇಶಿಸಿದರು. ಮಹಾಭಾರತದ ಕಥೆಯನ್ನು ಹೇಳಿದರು. ಆಗಲೇ ಭುಕ್ತಿ ಮುಕ್ತಿಗಳನ್ನು ಕೊಡುವ ದೇವಿ ಭಾಗವತ ಎಂಬ ಪುರಾಣವನ್ನು ರಚಿಸಿದರು. ಸ್ವತಃ ತಾವೇ ಅದರ ಪ್ರವಚನಕಾರರಾದರು ಮತ್ತು ಜನಮೇಜಯ ರಾಜನಿಗೆ ಶ್ರೋತ ಆಗುವ ಅವಕಾಶ ದೊರೆಯಿತು. ಅಂದರೆ ಜನಮೇಜಯ ರಾಜ ಇದನ್ನು ಕೇಳ್ತಾ ಇದ್ದಾರೆ. ಹಿಂದೊಮ್ಮೆ ಜನಮೇಜಯನ ತಂದೆ ಪರೀಕ್ಷಿತ್ ರಾಜನಿಗೆ ತಕ್ಷಕನು ಕಚ್ಚಿದನು. ಪರೀಕ್ಷಿತ್ ರಾಜ ಅಂದರೆ ಯಾರು ಗೊತ್ತಲ್ವಾ ನಿಮಗೆ? ಅರ್ಜುನನ ಮೊಮ್ಮಗ, ಅರ್ಜುನನ ಮಗ ಅಭಿಮನ್ಯು, ಅಭಿಮನ್ಯುವಿನ ಮಗ ಪರೀಕ್ಷಿತ್ ರಾಜ, ಪರೀಕ್ಷಿತ್ ರಾಜನ ಮಗ ಜನಮೇಜಯ. ಈಗ ಇಲ್ಲಿ ಜನಮೇಜಯ ಪರೀಕ್ಷಿತ್ ರಾಜನಿಗೆ ತಕ್ಷಕನು ಕಚ್ಚಿದನು. ಅವನ ದುರ್ಗತಿಯ ನಿವಾರಣೆಗಾಗಿ ಜನಮೇಜಯನು ದೇವಿ ಭಾಗವತವನ್ನು ಕೇಳಿದರು. ವೇದವ್ಯಾಸರ ಮುಖದಿಂದ 9 ದಿನಗಳಲ್ಲಿ ಇದರ ಶ್ರವಣದ ವಿಧಿಯನ್ನು ನೆರವೇರಿಸಿದರು. ಅವನು ತ್ರಿಲೋಕ ಜನನಿ ಭಗವತಿ ಆದ್ಯಾಶಕ್ತಿಯನ್ನು ವಿಧಿವತ್ತಾಗಿ ಪೂಜಿಸುತ್ತಿದ್ದನು. ನವಾಹ ಯಜ್ಞವು ಸಮಾಪ್ತವಾಗುತ್ತಿರುವಂತೆಯೇ ಪರೀಕ್ಷಿತ್ ಮಹಾರಾಜನಿಗೆ ಭಗವತಿಯ ಪರಮಧಾಮವು ಪ್ರಾಪ್ತವಾಯಿತು. ಅಂದರೆ ದೇವಿ ಭಾಗವತವನ್ನು ಕೇಳಿದ್ದರಿಂದ ಅವರು ಆ ಒಂದು ನವಾಹ ಯಜ್ಞವನ್ನು ಮಾಡಿರೋದ್ರಿಂದ ಪರೀಕ್ಷಿತ್ ರಾಜರಿಗೆ ಪರಮಧಾಮ ಪ್ರಾಪ್ತವಾಯಿತು. ದಿವ್ಯ ರೂಪ ಧರಿಸಿ ಅವರು ಅಲ್ಲಿಂದ ತೆರಳಿದರು. ಅವರು ಅಲ್ಲಿಗೆ ತೆರಳಿದರು. ತಂದೆಗೆ ಪರಮಪದ ಪ್ರಾಪ್ತಿಯಾಗುವುದನ್ನು ನೋಡಿ ಜನಮೇಜಯ ರಾಜನಿಗೆ ತುಂಬ ಸಂತೋಷ ಆಯಿತು. ಅವನು ಮುನಿವರ್ಯ ವ್ಯಾಸರನ್ನು ಭಕ್ತಿಭಾವದಿಂದ ಪೂಜಿಸಿದನು. ಭಕ್ತಿಯಿಂದ ದೇವಿ ಭಾಗವತದ ಕಥೆಯನ್ನು ಕೇಳುವವನ ಹತ್ತಿರ ಸಿದ್ಧಿಯು ಆಟವಾಡುತ್ತಾ ಇರುತ್ತಾಳೆ. ಆದ್ದರಿಂದ ಜನರು ನಿರಂತರವಾಗಿ ಈ ಪುರಾಣವನ್ನು ಶ್ರವಣಿಸುತ್ತಾ ಇರಬೇಕು. ಕೃತಯುಗ, ತ್ರೇತ, ದ್ವಾಪರಗಳಲ್ಲಿ ಅನೇಕ ಧರ್ಮಗಳಿದ್ದವು. ಆದರೆ ಕಲಿಯುಗಕ್ಕಾಗಿ ಪುರಾಣ ಶ್ರವಣ ಒಂದೇ ಧರ್ಮ ಉಳಿದಿದೆ. ಈ ಕಲಿಯುಗದಲ್ಲಿ ನಾವು ಎಷ್ಟು ಪುರಾಣಗಳನ್ನು ಕೇಳ್ತೀವಿ ಅಷ್ಟು ನಮಗೆ ಒಳ್ಳೆಯದಾಗುತ್ತೆ. ಆದರೆ ಕಲಿಯುಗಕ್ಕಾಗಿ ಪುರಾಣ ಶ್ರವಣ ಒಂದೇ ಧರ್ಮ ಉಳಿದ, ಅದಲ್ಲದೆ ಮನುಷ್ಯರನ್ನು ಉದ್ಧರಿಸುವಂತಹ ಬೇರೆ ಯಾವ ಧರ್ಮವೂ ಇಲ್ಲ. ಕಲಿಯುಗದಲ್ಲಿ ಮನುಷ್ಯರು ಧರ್ಮ ಮತ್ತು ಆಚಾರಗಳಿಂದ ಹೀನರು, ಅಲ್ಪಾಯುಗಳು ಆಗುವರು. ಅವರ ಶ್ರೇಯಸ್ಸಿಗಾಗಿ ಭಗವಾನ್ ವ್ಯಾಸರು ಪುರಾಣವೆಂಬ ಈ ಅಮೃತ ರಸವನ್ನು ನಿರ್ಮಿಸಿದರು. ಈ ದೇವಿ ಭಾಗವತದ ಶ್ರವಣದಲ್ಲಿ ತಿಂಗಳು, ದಿನ ಇವುಗಳ ನಿಶ್ಚಿತ ನಿಯಮಗಳಿಲ್ಲ. ಮನುಷ್ಯನು ಸದಾ ಇದನ್ನು ಶ್ರವಣಿಸಬಹುದು. ಆಶ್ವೀಜ, ಚೈತ್ರ, ವೈಶಾಖ, ಜ್ಯೇಷ್ಠ ತಿಂಗಳುಗಳಲ್ಲಿ ಹಾಗೂ 4 ನವರಾತ್ರಿಗಳಲ್ಲಿ ಇದರ ಅನುಷ್ಠಾನ ಮಾಡಿದಾಗ ಮನುಷ್ಯರು ಎಲ್ಲ ಪುಣ್ಯಕರ್ಮಗಳಿಗಿಂತ ಹೆಚ್ಚಿನ ಫಲವನ್ನು ಪಡೆಯುತ್ತಾರೆ. ಆದ್ದರಿಂದ ಇದನ್ನು ನವಾಹ ಯಜ್ಞ ಎಂದು ಹೇಳಿದ್ದಾರೆ. ಪಾಪಿಗಳು, ಮೂರ್ಖರು, ಮಿತ್ರದ್ರೋಹಿಗಳು, ವೇದ ನಿಂದಕರು, ಹಿಂಸೆಯಲ್ಲಿ ತೊಡಗಿರುವವರು ಮತ್ತು ನಾಸ್ತಿಕರು ಇಂತಹವರು ಕೂಡ ಕಲಿಯುಗದಲ್ಲಿ ಈ ನವಾಹ ಯಜ್ಞದಿಂದ ಉದ್ಧಾರರಾಗುವರು. ಮಹಾನ್ ತಪಸ್ಸು, ವ್ರತ, ತೀರ್ಥಯಾತ್ರೆ, ದಾನ, ನಿಯಮ, ಹವನ, ಯಜ್ಞ ಇವುಗಳನ್ನು ಮಾಡಿದ ಮನುಷ್ಯರಿಗೆ ದುರ್ಲಭವಾದ ಫಲವು ಈ ನವಾಹ ಯಜ್ಞದಿಂದ ಸುಲಭವಾಗುತ್ತೆ. ಆದ್ದರಿಂದ ದೇವಿ ಭಾಗವತ ಪುರಾಣವು ಸರ್ವೋತ್ತಮವೆಂದು ತಿಳಿಯಲಾಗಿದೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಇವುಗಳ ಪ್ರಾಪ್ತಿಗಾಗಿ ಇದು ಅತ್ಯುತ್ತಮ ಸಾಧನವಾಗಿದೆ. ಕನ್ಯಾ ರಾಶಿಯಲ್ಲಿ ಸೂರ್ಯನು ಇರುವಾಗ ಅಶ್ವಯುಜ ಶುಕ್ಲ ಅಷ್ಟಮಿಯ ದಿನ ಶ್ರೀಮದ್ ದೇವಿ ಭಾಗವತದ ಪುಸ್ತಕವನ್ನು ಸ್ವರ್ಣ ಸಿಂಹಾಸನದಲ್ಲಿಟ್ಟು ಭಕ್ತಿಯಿಂದ ಯೋಗ್ಯ ಬ್ರಾಹ್ಮಣನಿಗೆ ದಾನ ಮಾಡಬೇಕು. ಹೀಗೆ ಮಾಡಿದ ಮನುಷ್ಯನು ದೇವಿಯ ಪ್ರೀತಿಗೆ ಪಾತ್ರನಾಗಿ ಆಕೆಯ ಪರಮಪದದ ಅಧಿಕಾರಿಯಾಗುತ್ತಾನೆ. ದೇವಿ ಭಾಗವತದ ಒಂದು ಶ್ಲೋಕ ಅಥವಾ ಅರ್ಧ ಶ್ಲೋಕವನ್ನು ಭಕ್ತಿಯಿಂದ ಪಠಿಸಿದವನ ಮೇಲೆ ದೇವಿಯು ಪ್ರಸನ್ನಳಾಗ್ತಾಳೆ. ಮಹಾಮಾರಿ, ಕಾಲರ ಮುಂತಾದ ಭಯಂಕರ ರೋಗಗಳು ಹಾಗೂ ಅನೇಕ ಉತ್ಪಾತಗಳು ದೇವಿ ಭಾಗವತ ಶ್ರವಣದಿಂದ ಶಮನ ಆಗ್ತವೆ.
ಪೂತನ, ಬಾಲಾಗೃಹ, ಭೂತ, ಪ್ರೇತ, ಪಿಶಾಚ ಜನನಿ ಭಯಗಳು, ಪ್ರೇತ ಜನನಿ ಭಯಗಳು ಈ ದೇವಿ ಭಾಗವತ ಶ್ರವಣದಿಂದ ಹತ್ತಿರ ಸುಳಿಯೋದಿಲ್ಲ. ಭಕ್ತಿಯಿಂದ ದೇವಿ ಭಾಗವತದ ಪಾರಾಯಣ ಮತ್ತು ಶ್ರವಣ ಮಾಡುವವರು ಧರ್ಮ, ಅರ್ಥ, ಕಾಮ, ಮೋಕ್ಷದ ಫಲದ ಅಧಿಕಾರಿ ಆಗುವನು. ಭಗವಾನ್ ಶ್ರೀಕೃಷ್ಣನು ಪ್ರಸೇನನನ್ನು ಹುಡುಕಲು ಹೊರಟನು. ಬಹಳ ಸಮಯದವರೆಗೂ ಹಿಂದಿರುಗಿ ಬರಲಿಲ್ಲ. ಆಗ ವಸುದೇವನು ಈ ದೇವಿ ಭಾಗವತವನ್ನು ಶ್ರವಣಿಸಿದನು. ಇದರ ಪ್ರಭಾವದಿಂದ ಅವನು ತನ್ನ ಪ್ರಿಯ ಪುತ್ರ ಶ್ರೀಕೃಷ್ಣನನ್ನು ಬೇಗನೆ ಪಡೆದು ಆನಂದವನ್ನು ಪಡೆದನು. ಶ್ರೀಮದ್ದೇವಿ ಭಾಗವತದ ಕಥೆಯನ್ನು ಭಕ್ತಿಯಿಂದ ಓದುವವನಿಗೆ, ಕೇಳುವವನಿಗೆ ಭಕ್ತಿ ಮುಕ್ತಿಗಳು ಲಭಿಸುತ್ತವೆ. ಈ ಕಥೆಯು ಅಮೃತ ಸ್ವರೂಪವಾಗಿದೆ. ಇದರ ಶ್ರವಣದಿಂದ ಅಪುತ್ರವಂತನು ಪುತ್ರವಂತನಾಗ್ತಾನೆ, ದರಿದ್ರನು ಧನಿಕನಾಗ್ತಾನೆ, ರೋಗಿಗೆ ಆರೋಗ್ಯ ಸಿಗುತ್ತೆ. ಮೃತವತ್ಸ ಅಂದರೆ ಹುಟ್ಟಿದಾಕ್ಷಣ ಮಕ್ಕಳು ಸಾಯೋದು, ಅಂಥ ಸ್ತ್ರೀಯರಿಗೂ ಕೂಡ ದೇವಿ ಭಾಗವತದ ಕಥೆ ಕೇಳೋದ್ರಿಂದ ದೀರ್ಘಾಯುಷ್ಯವುಳ್ಳ ಪುತ್ರರ ಜನನಿ ಆಗ್ತಾಳೆ. ಶ್ರೀಮದ್ ದೇವಿ ಭಾಗವತದ ನಿತ್ಯ ಪೂಜೆಯಾಗುವ ಮನೆ ತೀರ್ಥ ಸ್ವರೂಪವಾಗುತ್ತದೆ. ಅಲ್ಲಿ ವಾಸಿಸುವವರ ಬಳಿ ಪಾಪ ನಿಲ್ಲುವುದಿಲ್ಲ. ಅಷ್ಟಮಿ, ನವಮಿ, ಚತುರ್ಥಿ ದಿನಗಳಲ್ಲಿ ಭಕ್ತಿಯಿಂದ ಈ ಕಥೆಯನ್ನು ಕೇಳುವವನಿಗೆ, ಓದುವವನಿಗೆ ಪರಮಸಿದ್ಧಿ ಪ್ರಾಪ್ತವಾಗುತ್ತದೆ. ಇದನ್ನು ಪಾರಾಯಣ ಮಾಡುವ ಬ್ರಾಹ್ಮಣನು ಪ್ರಕಾಂಡ ವಿದ್ವಾಂಸನಾಗುವನು, ಕ್ಷತ್ರಿಯನು ಮಹಾಶೂರನಾಗುತ್ತಾನೆ, ವೈಶ್ಯನಾಗಿದ್ದರೆ ಧನಾಢ್ಯನಾಗುತ್ತಾನೆ, ಶೂದ್ರನಾಗಿದ್ದರೆ ತಮ್ಮ ಕುಲದಲ್ಲಿ ಉತ್ತಮನಾಗ್ತಾನೆ ಅಂತ ಹೇಳ್ತಾ ಇಲ್ಲಿ ಮೊದಲನೇ ಅಧ್ಯಾಯದಲ್ಲಿ ಈ ವಿವರಣೆಗಳು ಕೊಟ್ಟಿದ್ದಾರೆ. ಇಲ್ಲಿಗೆ ಮೊದಲನೇ ಅಧ್ಯಾಯ ಸಂಪನ್ನವಾಯಿತು. ಶ್ರೀ ಕೃಷ್ಣಾರ್ಪಣಮಸ್ತು.